ನಮಸ್ತೆ ಸ್ನೇಹಿತರೆ, welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡ ವಿಡಿಯೋಸ್ ನೋಡಿ. ನಂಬಿಕೆ ಎಂಬುದು ಜೀವನದ ಬಹುಮುಖ್ಯ ಅಂಶ. ಎಲ್ಲಿ ನಂಬಿಕೆ ಇಲ್ಲವೋ ಅಲ್ಲಿ ಕ್ಷಣಕಾಲವೂ ನಿಲ್ಲಬಾರದು. ನಂಬಿಕೆ ಸಿಗಬೇಕಾದರೆ ಯೋಗ ಇರಬೇಕು ಮತ್ತು ನಂಬಿಕೆ ಉಳಿಸಿಕೊಳ್ಳಬೇಕಾದರೆ ಯೋಗ್ಯತೆ ಇರಬೇಕು. ಜೀವನ ನಂಬಿಕೆ ಮೇಲೆ ನಡೆಯುತ್ತಿದೆ. ಆ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ನಂಬಿಕೆ ಇದ್ದರೆ ಮೌನ ಕೂಡ ಅರ್ಥವಾಗುತ್ತದೆ. ನಂಬಿಕೆ ಇಲ್ಲದಿದ್ದರೆ ಪ್ರತಿ ಮಾತು ಕೂಡ ಅಪಾರ್ಥವಾಗಿ ಕಾಣುತ್ತದೆ. ಜೀವನದಲ್ಲಿ ಯಾರನ್ನಾದರೂ ನಂಬು, ಆದರೆ ನಂಬುವುದಕ್ಕಿಂತ ಮೊದಲು ಹತ್ತು ಸಲ ಯೋಚಿಸು. ಏಕೆಂದರೆ ಕೆಲವೊಂದು ಸಲ ನಮ್ಮ ಸ್ವಂತ ಹಲ್ಲು ನಮ್ಮ ನಾಲಿಗೆಯನ್ನೇ ಕಚ್ಚಿಬಿಡುತ್ತದೆ. ಜೀವನದಲ್ಲಿ ತಪ್ಪು ಮಾಡಿ ತಿದ್ದಿಕೊಳ್ಳಿ, ಪರವಾಗಿಲ್ಲ. ಆದರೆ ನಂಬಿಕೆ ದ್ರೋಹ ಮಾಡಿ ಇನ್ನೊಬ್ಬರ ಮನಸ್ಸನ್ನು ನೋಯಿಸಬೇಡಿ. ನಾವು ಜೀವನದಲ್ಲಿ ಎಷ್ಟೋ ಸಲ ಮೋಸ ಹೋಗಿರುತ್ತೇವೆ. ಅದಕ್ಕೆ ಕಾರಣ ಅವರ ಬುದ್ಧಿವಂತಿಕೆ ಅಲ್ಲ, ನಾವು ಅವರ ಮೇಲೆ ಇಟ್ಟಿರುವ ನಂಬಿಕೆ. ನಂಬಿಕೆ ಅನ್ನೋದು ತಾನಾಗಿಯೇ ಬರಬೇಕು ವಿನಃ ನನ್ನನ್ನು ನಂಬಿ ಎಂದು ಹೇಳಿಸಿಕೊಂಡು ಬರಬಾರದು. ನಿಮ್ಮನ್ನು ನಂಬಿದವರು ನಿಮಗೆ ಗೊತ್ತಿರದ ಹಾಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಅದಕ್ಕಿಂತ ನಂಬಿಕೆ ಬೇರೊಂದಿಲ್ಲ. ಜೀವನದಲ್ಲಿ ನಂಬಿಕೆ ಮತ್ತು ಪ್ರೀತಿಯನ್ನು ಯಾವತ್ತೂ ಕಳೆದುಕೊಳ್ಳಬೇಡಿ. ಏಕೆಂದರೆ ಪ್ರೀತಿ ಎಲ್ಲರ ಮೇಲೆ ಹುಟ್ಟುವುದಿಲ್ಲ, ಹಾಗೆ ನಂಬಿಕೆ ಎಲ್ಲರ ಮೇಲೂ ಇರುವುದಿಲ್ಲ. ನಂಬಿಕೆ ಇಲ್ಲದ ಜೀವನ ಇಲ್ಲ. ಜೀವನದಲ್ಲಿನ ನಂಬಿಕೆ ಕಳೆದುಕೊಂಡರೆ ಅಲ್ಲಿ ಪ್ರೀತಿಗೆ ಜಾಗವಿಲ್ಲ. ಎಲ್ಲಿ ಪ್ರೀತಿ ಇಲ್ಲವೋ ಅಲ್ಲಿ ಯಾವುದೇ ಸಂಬಂಧವೂ ಇಲ್ಲ. ನಂಬಿಕೆ ಜೀವನದ ಜೀವಾಳ. ನಂಬಿಕೆ ಎನ್ನುವ ಸೇತುವೆ ಕುಸಿದು ಬಿದ್ದ ಮೇಲೆ ಕ್ಷಮೆಗಳ ಮಳೆ ಎಷ್ಟೇ ಸುರಿದರೂ ಪ್ರಯೋಜನವಿಲ್ಲ. ಭಗವಂತನ ಮೇಲೆ ಅಪಾರವಾದ ನಂಬಿಕೆ ಇದ್ದರೆ ನಾವು ಜೀವನದಲ್ಲಿ ಗೆದ್ದ ಹಾಗೆ, ಒಂದರ ಮೇಲೆ ಅಪನಂಬಿಕೆ ಇದ್ದರೆ ನಾವು ಜೀವನದಲ್ಲಿ ಬಿದ್ದ ಹಾಗೆ. ಜೀವನದಲ್ಲಿ ನಂಬಿಕೆ ಎನ್ನುವುದು ನಿಮಗೆ ಒಳ್ಳೆಯ ಹೆಸರು, ಕೆಟ್ಟ ಹೆಸರು ಎರಡನ್ನೂ ತಂದುಕೊಡುವ ಸಾಮರ್ಥ್ಯ ಹೊಂದಿದೆ. ನಂಬಿಕೆ ಉಳಿಸಿಕೊಂಡರೆ ಒಳ್ಳೆಯ ಹೆಸರು, ನಂಬಿಕೆ ದ್ರೋಹ ಮಾಡಿದರೆ ಕೆಟ್ಟ ಹೆಸರು. ಆಯ್ಕೆ ನಿಮ್ಮದು. ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದ ವಸ್ತುವೆಂದರೆ ಅದು ನಂಬಿಕೆ. ಅದನ್ನು ಸಂಪಾದಿಸಲು ವರ್ಷಗಳೇ ಬೇಕಾಗುತ್ತದೆ, ಕಳೆದುಕೊಳ್ಳಲು ಒಂದು ಕ್ಷಣ ಮಾತ್ರ ಬೇಕಾಗುತ್ತದೆ. ನಂಬಿಕೆ ಇಲ್ಲದ ಕಡೆ ನೋವನ್ನು ಹಂಚಿಕೊಳ್ಳದಿರು. ನನ್ನ ನಂಬಿದವರನ್ನು ಎಂದಿಗೂ ದೂರ ತಳ್ಳದಿರು. ನೆಮ್ಮದಿಯಿಲ್ಲದ ಬದುಕು, ನಂಬಿಕೆಯಿಲ್ಲದ ಜೀವನ ನರಕಕ್ಕೆ ಸಮಾನ. ಅತಿಯಾದ ಮಳೆಯೂ ಸಹ ಬೆಳೆಗಳನ್ನು ಹಾಳು ಮಾಡುತ್ತದೆ. ಅತಿಯಾದ ನಂಬಿಕೆಯು ಸೋಲಿಗೆ ಕಾರಣವಾಗುತ್ತದೆ. ಅದಕ್ಕೂ ಒಂದು ಮಿತಿ ಇರಬೇಕು. ನಾವು ಎಲ್ಲರಿಗೂ ಒಳ್ಳೆಯವರಾಗಿರಬೇಕಿಲ್ಲ, ಆದರೆ ನಂಬಿದವರ ಪಾಲಿಗೆ ಅತ್ಯುತ್ತಮರೆನಿಸಿಕೊಳ್ಳಬೇಕು. ನಂಬಿಕೆ ಅನ್ನೋದು ಉಸಿರು ಇದ್ದ ಹಾಗೆ, ಒಮ್ಮೆ ಹೋದರೆ ಮತ್ತೆ ಬರುವುದಿಲ್ಲ. ನಂಬಿಕೆ ಎಂಬ ಗಾಜು ಒಮ್ಮೆ ಒಡೆದರೆ ಮತ್ತೆ ಕೂಡದು.
ನಂಬಿಕೆ ಎಂಬ ಅರಮನೆಯಲ್ಲಿ ಸುಳ್ಳಿನ ಕಂತೆ ಕಟ್ಟಿದರೆ ಯಾವುದೇ ಸಂಬಂಧಗಳು ಶಾಶ್ವತವಾಗಿ ಉಳಿಯುವುದಿಲ್ಲ. ನಂಬಿಕೆ ಇಲ್ಲದ ಜೀವನ ನಾವಿಕನಿಲ್ಲದ ದೋಣಿಯಂತೆ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟವಾದರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ ನೋಡ್ತೀರಿ. Thanks for watching.